Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಏನೇ ನಾನು ತೋರಿಸ್ತೀನಿ. ನೀವು ಹೇಗಿದ್ದೀರಾ? ನಾನು ಆರಾಮದೀನಿ, ನೀವು ಆರಾಮಿದ್ದೀರಾ ಅಂತ ತಿಳ್ಕೊಂಡಿನಿ. ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪಿಜ್ಜಾ ಬೇಸ್ ತಂದಿದ್ದೆ, ಈಗ ಪಿಜ್ಜಾ ಮಾಡ್ತೀನಿ. ನನ್ನ ಮಗಳು ಸಡನ್ಲಾಗಿ ಪಿಜ್ಜಾ ಬೇಕು ಮಮ್ಮಿ ಅಂದ್ಲು. ಹಾಗಾಗಿ ಅಮ್ಮಿನಗಡ ಅಂತ ಐತಿ ಇಲ್ಲೇ ಧಾರವಾಡದಾಗ, ಅಲ್ಲೇ ಸಿಗ್ತಾವು. ಹಾಗಾಗಿ ರೆಡಿ ಇದ್ದಿದ್ದೆ ತೊಗೊಂಡು ಬಂದು ಪಿಜ್ಜಾ ಮಾಡತ್ತೀನಿ. ನಾ ಮಾಡುವಾಗ ತೋರಿಸ್ತೇನೆ ನಿಮಗೆ ಡೀಟೇಲಾಗಿ. ನೋಡಿ ಫ್ರೆಂಡ್ಸ್, ಹಿಂಗೆ ನೀಟಾಗಿ ಹರಡ್ಕೋಬೇಕು. ನಮಗೆ ಪಿಜ್ಜಾ ಅಷ್ಟು ಲೈಕ್ ಆಗಂಗಿಲ್ಲ, ಮಕ್ಳಿಗೋಸ್ಕರ ಸುಮ್ಮನೆ ಮಾಡಿಕೊಡೋದು. ನಾ ಮಾಡುವಾಗ ಡೀಟೇಲ್ ತೋರಿಸ್ತೇನೆ ನಿಮಗೆ. ಈಗೆಲ್ಲ ರೆಡಿನೇ ಐತಿ. ನಾನು ಸ್ವಲ್ಪ ಸಾಸ್ ಹಾಕೋತೀನಿ. ಈಗ ತರಕಾರಿ ಇಟ್ಕೊತೀನಿ. ಕ್ಯಾಪ್ಸಿಕಮ್ ಇದು ನನ್ನ ಮಗಳು ನೀಟಾಗಿ ಕಟ್ ಮಾಡಿಲ್ಲ, ಆದರೆ ಇರಲಿ ಪರವಾಗಿಲ್ಲ. ನಮ್ಮ ಮಮ್ಮಿ ಮಾಡಿಕೊಡೋದಿಲ್ಲ ಅಂಥೇಳಿ ಜಲ್ದಿ ಜಲ್ದಿ ಕಟ್ ಮಾಡಿಟ್ಟಾಳ. ನನ್ನ ಮಗಳಿಗೆ ಬೇಬಿ ಕಾರ್ನ್, ಸ್ವೀಟ್ ಕಾರ್ನ್ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಜಾಸ್ತಿ ಸ್ವೀಟ್ ಕಾರ್ನ ಜಾಸ್ತಿ, ಇದು ಬೇಬಿ ಕಾರ್ನ ಜಾಸ್ತಿ ಹಾಕ್ತೀನಿ. ಮೇಲ್ಗಡೆ ಚೀಸ್ ಹಾಕ್ತೀನಿ. ನೀವು ಬೇಕಂದ್ರೆ ಆಯಿಲ್ ಯೂಸ್ ಹಾಕ್ಕೋಬೋದು, ಯಾಕಂದ್ರೆ ನನ್ನ ಮಗಳಿಗೆ ಅಷ್ಟು ಇಷ್ಟ ಆಗೋದಿಲ್ಲ ಅದು, ಹಾಗಾಗಿ ಅದನ್ನ ಹಾಕೋದಿಲ್ಲ. ಅವಳಿಗೆ ಏನು ಇಷ್ಟ ಅಷ್ಟು ಹಾಕಿ ಮಾಡಿಕೊಡ್ತೇನೆ. ನೋಡಿ ಫ್ರೆಂಡ್ಸ್, ಈಗ ಮೇಲೆ ಚೀಸ್ ಹಾಕ್ಕೊತೀನಿ. ಚೀಸ್ ಅಂದ್ರೆ ಹಂಗೆ ಬರೀ ಬಾಯಿಲನ ಬಾಯಾಗ ಹಾಕ್ಕೊಂತ ಅಡ್ಡಾಡ್ತಾರೆ ಇವರು ಅಣ್ಣ ತಂಗಿ. ಅದಕ್ಕೆ ಸ್ವಲ್ಪ ಚೀಸ್ ಜಾಸ್ತಿ ಹಾಕ್ತೀನಿ.
ಓನಾಗಿ ನಾ ಮಾಡ್ತೇನಿಲ್ಲ ಫ್ರೆಂಡ್ಸ್, ಎಲ್ಲ ಡೀಟೇಲ್ಸ್ ಹೇಳ್ಕೊಂತ ಮಾಡ್ತೇನೆ ನಿಮಗೆ, ಮಾಡಿ ತೋರಿಸ್ತೀನಿ ಪಿಜ್ಜಾನ. ನಾವು ಹೊರಗಡೆಯಿಂದ ಅಷ್ಟೊಂದು ಕೊಡೋದಿಲ್ಲ, ಹೊರಗಡೆಯಿಂದ ತಿನ್ನಿಸೋದಿಲ್ಲ, ಜಾಸ್ತಿ ಮನ್ಯಾಗ ಮಾಡಿರ್ತೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಮೇಲೆ ಹಾಕೋತೀನಿ. ನೋಡಿ ಫ್ರೆಂಡ್ಸ್, ಟೊಮೆಟೊ ಇಟ್ಕೋತೀನಿ. ಅವಳಿಗೆ ಬೇಡ ಅಂತ ಟೊಮೆಟೊ ಅರ್ಧ ಸಪ್ರೇಟ್ ಇದು ಮಾಡ್ಕೊಂಡಾಳ. ಚಿಲ್ಲಿ ಫ್ಲೇಕ್ಸ್ ಹಾಕ್ಸ್ಕೊಂಡಿಲ್ಲ, ನಾ ಇಟ್ಕೊತೀನಿ ಸೈಡಿಗೆ.
ಮನೆಗೆ ಇಡಬೇಡ.
ನೋಡಿ ಫ್ರೆಂಡ್ಸ್, ಈಗ ಬಾಣಲಿಗೆಯಲ್ಲಿ ಇಡ್ತೀನಿ. ಒಂದು 15ರಿಂದ 20 ನಿಮಿಷ ಕಂಪ್ಲೀಟ್ ಆಗ್ಬೇಕಂದ್ರೆ ಆಮೇಲೆ ಮುಗಿದ್ಮೇಲೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ, ರಾತ್ರಿ ಅನ್ನ ಉಳಿದಿತ್ತು, ಯಾರು ಊಟ ಮಾಡಿದ್ದಿಲ್ಲ, ಅದಕ್ಕೆ ನೀರು ಹಾಕಿಟ್ಟಿದ್ದೆ. ಈಗ ಸ್ವಲ್ಪ ಮಿಕ್ಸಿ ಮಾಡ್ಕೊತಾನೆ. ಮಿಕ್ಸಿ ಮಾಡ್ಕೊಂಡು ಅದಕ್ಕೆ ಏನೇನು ಹಾಕ್ತಾನೆ ಅಂತ ತೋರಿಸ್ತೇನೆ ನಿಮ್ಗೆ. ಅನ್ನ ತಾಲಿಪಟ್ಟು ಮಾಡ್ತೇನೆ ಸಾಯಂಕಾಲಕ್ಕೆ. ನೋಡ್ರಿ, ನನ್ನ ಮಗಳು ತಾಲಿಪಟ್ಟಿಗೆ ಗಜ್ರಿ ತುರಾಗತ್ತಲ್ಲ, ಈಗ ಸೌತೆಕಾಯಿ ತುರಿದು ಏನೇನು ಹಾಕೋದಂತ ತೋರಿಸ್ತೇನೆ ಲಾಸ್ಟಿಗೆ. ನೋಡಿ ಫ್ರೆಂಡ್ಸ್, ಈಗ ಗಜ್ರಿ ಹಾಕ್ತೈತಿ. ಫ್ರೆಂಡ್ಸ್, ಹಸಿಕಾಯಿ ಪೇಸ್ಟ್ ಮಾಡ್ಕೊತೀನಿ. ಆಮೇಲೆ ಹಸಿಕಾಯಿ ಹಾಕೊಂಡಾಗ ನೀವು ಒಂದು 10-12. ಈಗ ಬೆಳ್ಳುಳ್ಳಿ ಹಾಕೋತೀನಿ, ಆನಂತರ ಜೀರಿಗೆ ಹಾಕೋತೀನಿ. ಟೇಸ್ಟ್ ಬರ್ಬೇಕಂದ್ರೆ ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಇದ್ರೆ ಟೇಸ್ಟ್. ಸೌತೆಕಾಯಿ ಹಾಕ್ತಾಳೆ ಮಗಳು. ಹಾಕ್ಪ, ಪೂರ ಹಾಕ್,
ಅಮ್ಮ ಸಾಕ.
ಇಷ್ಟು ಬಳ್ದು ಹಾಕ್ಬಿಡು. ಈಗ ಹಸಿಕಾಯಿ ಪೇಸ್ಟ್ ಫ್ರೆಂಡ್ಸ್, ಈಗ ಹಸಿಕಾಯಿ ಪೇಸ್ಟ್ ಹಾಕ್ಕೊಂತೀನಿ ಫ್ರೆಂಡ್ಸ. ಈಗ ಒಂದು ವಾರಲಿಂದ ಲಾಗ್ ಮಾಡಿಲ್ಲ, ಯಾಕಂದ್ರೆ ಮದ್ವೆ ಬಟ್ಟೆ ಅದಿತ್ತು ಸ್ಟಿಚ್ ಮಾಡಿಕೊಡೋದು, ಹಾಗಾಗಿ ಒಂದು ವಾರದಿಂದ ಲಾಗ ಮಾಡಿಲ್ಲ. ಇವತ್ತು ಈವ್ನಿಂಗ್ ಸ್ಟಾರ್ಟ್ ಮಾಡೇನಿ. ನೋಡಿ ಫ್ರೆಂಡ್ಸ್, ಈಗ ಗೋಧಿ ಹಿಟ್ಟು ಹಾಕೋತೀನಿ. ಎಷ್ಟು ಬೇಕಷ್ಟು ಹಾಕೊಳ್ಳೋಣ. ಈಗ ಇದನ್ನ ಮಿಕ್ಸ್ ಮಾಡ್ತೇನೆ, ಆಮೇಲೆ ಕಲಿಸ್ತೇನೆ. ನೋಡಿ ಫ್ರೆಂಡ್ಸ್, ಈಗ ನೀರು ಹಾಕೋದಿಲ್ಲ, ಹಂಗೆ ಕಲಿಸ್ತೇನೆ. ಫ್ರೆಂಡ್ಸ್, ಹಳದಿ ಹಾಕ್ಕೊಂಡಿದ್ದಿಲ್ಲ ನಾನು, ಹಾಗಾಗಿ ಈಗ ಹಾಕ್ಕೊಂತೇನೆ ಹಳದಿನ.
ನೋಡಿ ಫ್ರೆಂಡ್ಸ್, ರೆಡಿ ಆಗೈತಿ. ಇದೇನು ನಾವು ಮನ್ಯಾಗ ಮಾಡ್ದಂಗೆ ಆಗಿಲ್ಲ, ಇದು ನಮಗೇನು ಲೈಕ್ ಆಗಿಲ್ಲ ಅಷ್ಟು. ಆದ್ರೆ ಮಕ್ಕಳಿಗೋಸ್ಕರ ರೆಡಿ ಮಾಡೇನಿ. ನೋಡಿ ಫ್ರೆಂಡ್ಸ್, ರೆಡಿ ಆಗೈತಿ ಪಿಜ್ಜಾ. ಅದೇನು ಮನ್ಯಾಗ ಮಾಡ್ದಂಗೆ ಏನು ಅಷ್ಟೇನು ಸ್ಮೂತಾಗಿ ಏನು ಬಂದಿಲ್ಲ, ಹಾರ್ಡ್ ಭಾಳ ಬಂದೈತಿ. ಈಗ ಎಣ್ಣೆ ಹಾಕೋತೇನೆ ಫ್ರೆಂಡ್ಸ. ಈಗ ತಾಲಿಪಟ್ಟು ಮಾಡ್ತೀನಿ. ಇಷ್ಟು ತಳ್ಳಗೆ ತಟ್ಕೋಬೇಕು, ಅಂದ್ರೆ ತಳ್ಳಗೆ ಚಲೋ ಬರ್ತಾವೆ. ನೋಡಿ ಫ್ರೆಂಡ್ಸ್, ಒಂದು ಸೈಡ್ ಬೆಂದೈತಿ, ಇನ್ನೊಂದು ಸೈಡ್ ಈ ಥರ ಬೇಯಿಸ್ಕೋಬೇಕು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.